Good morning friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸ್ಯಾಟರ್ಡೆ ಮಾರ್ನಿಂಗ್ ಮಾರ್ನಿಂಗಿಂದ vlogನ ಸ್ಟಾರ್ಟ್ ಮಾಡ್ತಾ ಇದ್ದೀರಾ, ಕಂಟಿನ್ಯೂ ಮಾಡ್ತಾ ಇದ್ದೀರಾ, ದೇವರಣೆಗೂ ಗೊತ್ತಿಲ್ಲ. ಸೊ ವಿಡಿಯೋ ಎಡಿಟ್ ಮಾಡುವಾಗ ಯಾವುದೋ ಜಾಸ್ತಿ ಟೈಮಿಂಗ್ಸ್ ತೊಗೊಂಬಿಟ್ರೆ ಅಲ್ಲಿಗೆ ಆ vlogನ ಅಲ್ಲಿಗೆ ಎಂಡ್ ಮಾಡಿಬಿಟ್ಟಿರ್ತೀನಿ, ನೆಕ್ಸ್ಟ್ vlogನ ಸ್ಟಾರ್ಟ್ ಮಾಡಿರ್ತೀನಿ. ಸೊ ಹಾಗಾಗಿ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡೋದ್ರೆ ಮರಿಬೇಡಿ. ಸೊ ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಮನೆ ಒರೆಸೋ ಪ್ರೋಗ್ರಾಮ್ ಇಲ್ಲ. ಸೊ ಹಂಗಂದ್ಬಿಟ್ಟು ಅದು ಫ್ರೀ ಅಂತ ಹೇಳಿ ಅಂದ್ಕೊಂಡ್ರೆ ನೆಕ್ಸ್ಟ್ ನಂದು ಈ ಡೋರು, ವಿಂಡೋ, ಟಿ ವಿ ಅದನ್ನೆಲ್ಲ ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಆಗುತ್ತೆ. So T V stand, sofa sets ಎಲ್ಲ ಒರೆಸ್ಕೊಂಬಂದೆ, ಇನ್ನೂ ಕಿಟಕಿ ಎಲ್ಲ ಒರೆಸಿಲ್ಲ. ಕಿಟಕಿ ಯಾಕೆ ಒರೆಸಿಲ್ಲ ಅಂದರೆ ಮೊನ್ನೆ ವೆಡ್ನೆಸ್ಡೇ ಒರೆಸಿದ್ದೆ. ಸೊ ಹಾಗಾಗಿ ನೆಕ್ಸ್ಟ್ ವೆಡ್ನೆಸ್ಡೇ ಒರೆಸೋಣ ಅಂದ್ಬಿಟ್ಟು ಸುಮ್ಮನೆ ಆದೆ. ಅಲ್ಲಿ ಒರೆಸ್ತಾ ಒರೆಸ್ತಾ ನನಗೆ ಫೈವ್ ಫೈವ್ ರುಪೀಸ್ದು ಎರಡು ಕಾಯಿನ್ ಸಿಕ್ತು, ಕೆಲಸ ಮಾಡಿದ್ದಕ್ಕೆ ಬಕ್ಷಿಸ್ತಾರೆ. ಅದಾದಮೇಲೆ ನೆನ್ನೆ ನಮ್ಮ ಮಾವ ಕೂಡ ಬಂದಿದ್ದರು. ಅವರು ಇದನ್ನು ಕ್ಲಾಕ್ನ ಕೊಟ್ಟು ಕಳಿಸಿದ್ದಾರೆ ಮೊಮ್ಮಗನಿಗೆ. ಯಾಕೆ ಅಂದರೆ ಇದು ಅಲಾರಾಮ್ ಹೊಡೆಯುತ್ತೆ. ಇದು ನೋಡ್ಬೋದು, ಏನಂತ ಇದೆ ಅದರ ಮೇಲೆ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸಿದ್ರೆ ಆಗ್ತಾಯಿತ್ತು. Nineteen forty two C S I R two thousand two ಅಂದರೆ ಅರ್ಥ ಫಿಫ್ಟಿ ಇಯರ್ಸ್ ಆಯಿತು ಸಿ ಎಸ್ ಐ ಆರ್ದು. ಅಂದರೆ ಅವರು ಇದರಲ್ಲಿ ಕೆಲಸ ಮಾಡ್ತಾಯಿದ್ದು, ಟಾಟಾ ಇನ್ಸ್ಟಿಟ್ಯೂಟಲ್ಲಿ ಕೆಲಸ ಮಾಡ್ತಾಯಿದ್ರು. ಬಟ್ ಅವ್ರು ರಿಟೈರ್ಡ್ ಆಗಿದ್ದು ಬಂದು ಎನ್ ಎ ಎಲಲ್ಲಿ ರಿಟೈರ್ಡ್ ಆಗಿದ್ದು ಎನ್ ಎ ಎಲಲ್ಲಿ ರಿಟೈರ್ಡ್ ಆಗಿದ್ದು. ಸೊ ಹಾಗಾಗಿ ಅದೇನೋ ಐವತ್ತು ವರ್ಷದ ಫಂಕ್ಷನಲ್ಲಿ ಕೊಟ್ಟಿದ್ದಂಥದ್ದಂತೆ ಇದು ನೈನ್ಟೀನ್ ಫಾರ್ಟಿ ಟೂ ಇಂದ ಟೂ ತೌಸಂಡ್ ಟೂ ಅಂತ ಹೇಳ್ಬಿಟ್ಟು ಇದನ್ನು ಹಾಗೆ ಒಂದು ಬಾಕ್ಸ್ಗೆ ಹಾಕಿ ಎತ್ತಿಟ್ಟಿದ್ರು ಅವರು. ಸೊ ನನಗೆ ಏನಂದರೆ ಈಗ ನನ್ನ ಮಗನಿಗೆ ಏನಾದರೂ ಎಬ್ಬಿಸ್ಬೇಕು ಓದೋದಕ್ಕೆ, ಇನ್ನು ಅವನದು ಇವಾಗ ಸೆವೆಂತ್ ಮುಗಿದ್ಮೇಲೆ ಇನ್ನು ಏಯ್ತ್ ಸ್ಟ್ಯಾಂಡರ್ಡ್ ಸ್ಟಾರ್ಟ್ ಆಗುತ್ತಲ್ವ, ಸೊ ಹೈಯರ್ ಕ್ಲಾಸ್ ಆಗ್ತಾನೆ. ಆವಾಗ ಅವನಿಗೆ ಬೇಗ ಎದ್ದು ಓದ್ಕೊಳ್ಳೋದಿರುತ್ತೆ, ಅದು ಇದು ಎಲ್ಲ ಇರುತ್ತಲ್ವ. ಸೊ ಹಂಗಾಗಿ ಅಲಾರಾಮ್ ಇಟ್ಕೊಂಡು ಮಲ್ಕೊಳ್ಳಿ, ಎದ್ದೊಳ್ಳಿ, ಓದಲಿ ಅಂತೇಳಿ ಮೊಮ್ಮಗನಿಗೆ ಕೇರ್ ತೊಗೊಂಡು ಈ ಒಂದು ಕ್ಲಾಕನ್ನು ಕೊಟ್ಟು ಕಳಿಸಿದ್ದಾರೆ. ಸೊ ಈ ಥರ ಅಜ್ಜಿ ತಾತಂದಿರಿಂದ ಏನು ಮೊಮ್ಮಕ್ಕಳುಗಳಿಗೆಲ್ಲ ಸಿಗುತ್ತಲ್ಲ, ಅದೊಂಥರ ಅಮೂಲ್ಯವಾದ ವಸ್ತು ಅಂತ ನಾನು ಅಂದ್ಕೊಳ್ತೀನಿ. ಯಾಕೆಂದರೆ ಪುಣ್ಯ ಮಾಡಿರಬೇಕು ಆ ಥರ ಅಜ್ಜಿ ತಾತಂದಿರದ ಆ ಥರ ನಮಗೆ ಈ ಥರ ಏನಾದರೂ ಸಿಗುತ್ತೆ ಆ ಥರ ಅನ್ನೋದಿದ್ರೆ ನನ್ನ ಪ್ರಕಾರ. ಸೊ ಹಾಗಾಗಿ ಅವನಿಗೆ ಅವರ ತಾತನ gift ಈ ಒಂದು ವಾಚ್ನ. ಸೊ ಈ ಕಡೆ ರೂಮ್ಗೆ ಒಂದು ಹೇಳ್ತಾನೆ ಇರ್ತೀನಿ, ಸ್ಟಡಿ ಟೇಬಲ್ ಥರ ಅವನಿಗೆ ಮಾಡಿಸ್ಬೇಕಂದ್ರೆ ವಾಲ್ಗೆ ಇದ್ರ ಥರ ಸೆಟ್ ಥರ, ಅಂದರೆ ಬೇಕಾದಾಗ ಓಪನ್ ಮಾಡ್ಕೊಳ್ಳೋದು. ಇದನ್ನೆಲ್ಲ ಇಡಬೇಕು ಅಂದರೆ ಹಾಗೆ ಓಪನ್ ಇಡಬೇಕು. ಸೊ ಒಂದು ಗೋಡೆಗೆ ಅಟ್ಯಾಚ್ ಥರ ಮಾಡ್ಸೋಣ, ಅಲ್ಲಿ ಚೇರ್ ಹಾಕೊಂಡು ಕೂತ್ಕೊಂಡು ಅವ್ನು ಓದ್ಕೊಳ್ಳೋಕೆ ಸರಿ ಹೋಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಂಗೇನಾರು ಮಾಡಿದಾಗ ಇದನ್ನು ವಾಚ್ನ ಅಲ್ಲಿ ಇಡ್ತೀನಿ, ಅವನು ಅಲಾರಾಮ್ ಎಲ್ಲ ಇಟ್ಕೊಂಡು ಮಲಗಿ ಎದ್ದೊಳಕ್ಕೆ ಸರಿ ಹೋಗುತ್ತೆ ಅಂತ. ಸೊ ಅಲ್ಲಿವರೆಗೂ ಟಿ ವಿ ಸ್ಟ್ಯಾಂಡಲ್ಲಿ ಇರಲಿ. ಸೊ ನನ್ನ ಹಸ್ಬೆಂಡ್ ಏನಪ್ಪ ಅಂತ ಹೇಳಿದ್ರೆ, ಏನಾದ್ರು ತೊಗೊಂಬರ್ಲಿ ಫಸ್ಟು ಅಲ್ಲೇ ಇಡಬೇಕು. ಆಯಿಂಟ್ಮೆಂಟ್ ತಗೊಂಡ್ರು ಅಲ್ಲೇ ಇಡ್ತಾರೆ, ಏನಾದ್ರು ಒಂದು ಹೊರಗಿಂದ ತೊಗೊಂಬಂದ್ರು ಅಲ್ಲೇ ಇಡಬೇಕು. ಇವತ್ತು ಬಂದ್ಬಿಟ್ಟು ನನ್ನ ಮಗನ ಪೇರೆಂಟ್ಸ್ ಟೀಚರ್ ಮೀಟಿಂಗ್ ಇತ್ತು, ನಾನು ಹೋಗಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಬೆಳಗ್ಗೆ ಬೆಳಗ್ಗೆನೇ ಇಟ್ಬಿಡ್ತಾರೆ ಅವ್ರ ಸ್ಕೂಲಲ್ಲಿ, ಮಾರ್ನಿಂಗ್ ಏಯ್ಟ್ ತರ್ಟಿಯಿಂದ ಟೆನ್ ಓ ಕ್ಲಾಕ್ ಆ ಥರ. ನನ್ನ ಕೆಲಸ ಮುಗಿಯೋದೇ ಆಫ್ಟರ್ ಟೆನ್ ಟೆನ್ ತರ್ಟಿ. ನಾನು ಆ ಟೈಮಲ್ಲಿ ನನಗೇನು ಗೊತ್ತಾ, ಎಲ್ಲ ಕೆಲಸ ಮುಗಿದ್ಮೇಲೆ ಫ್ರೆಶ್ ಅಪ್ ಆಗಬೇಕು. ಫ್ರೆಶ್ ಅಪ್ ಆದಮೇಲೆ ಕೆಲಸ ಮಾಡಲ್ಲ ನಾನು. ಸೊ ಹಾಗಾಗಿ ಹಸ್ಬೆಂಡ್ ಹೆಂಗೂ ರೆಡಿಯಾಗಿರ್ತಾರೆ ಆಫೀಸ್ಗೆ ಹೋಗೋಕ್ಕೆ, ನೀವೇ ಹೋಗಿ ಬನ್ನಿ ಅಂತೇಳಿ ಕಳಿಸಿದೆ. ಸೊ ಓಕೆ, ಇಂಪ್ರೂವ್ ಆಗಿದ್ದಾನೆ ಚೆನ್ನಾಗಿ ಅಂತ ಹೇಳಿದ್ರಂತೆ. Ninety three point six seven percentage ತೆಗೆದಿದ್ದಾನೆ last ಇದು ಬಂದ್ಬಿಟ್ಟು ಫೈನಲ್ ಇವಾಗ ಪ್ರಿಪ್ರೇಟರಿ ಟೆಸ್ಟ್ ನಡೀತಲ್ಲ, ಅದರಲ್ಲಿ ninety three point six seven percentage ತೆಗೆದಿದ್ದಾನೆ. Okay, ಎಲ್ಲದರಲ್ಲೂ ಓಕೆ. ಬಟ್ ಇಂಗ್ಲೀಷು ಸ್ವಲ್ಪ ಮಿಸ್ಟೇಕ್ ಮಾಡ್ತಾನೆ. ಏನಂದರೆ ಅವನಿಗೆ ಕ್ಲಾಸ್ ವರ್ಕ್ ವೈಸ್ ಮಾಡಿಬಿಡ್ತಾನೆ, ಬಟ್ ಗ್ರಾಮರಲ್ಲಿ ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ ಅವನಿಗೆ. ಸೊ ನನಗೂ ಸೇಮ್ ಪ್ರಾಬ್ಲಮ್ ಇತ್ತು, ಗ್ರಾಮರಲ್ಲಿ ಸ್ವಲ್ಪ ಅಲ್ಲ ಜಾಸ್ತಿನೇ ಕನ್ಫ್ಯೂಷನ್ ಮಾಡ್ಕೊತಾ ಇದ್ದೆ. ಇನ್ಯಾವುದೂ ಪ್ರಾಬ್ಲಮ್ ಆಗ್ತಾ ಇರಲಿಲ್ಲ ನನಗೆ, ಜಾಸ್ತಿ ಗ್ರಾಮರಲ್ಲೇ ಮಿಸ್ಟೇಕ್ ಆಗ್ತಾ ಇದ್ದಿದ್ದು. ಬಟ್ ಏನಂದರೆ ಆ ಟೈಮಲ್ಲಿ ಈ ಥರ ಎಕ್ಸ್ಟ್ರಾ ಗ್ರಾಮರ್ ಬುಕ್ಗಳೇ ಇರಲಿಲ್ಲ ನಮಗೆಲ್ಲ ಹೇಳ್ಬೇಕು ಅಂತಂದರೆ. ಟೀಚರ್ಸ್ ಏನು ಹೇಳ್ಕೊಡ್ತಾರೆ ಅದನ್ನು ನಾವು ತಲೆಗೆ ತುಂಬ್ಕೋಬೇಕಾಗಿತ್ತು. ಬಟ್ ಇವಾಗ ಏನಂದರೆ ಗ್ರಾಮರ್ ಬುಕ್ ಇದೆ, ಆನ್ಲೈನ್ ಇದೆ, ನಮಗೆ ಇದಂದ್ರೆ ಏನು ಅದಂದ್ರೆ ಏನು ಅಂತ ಚೆನ್ನಾಗಿ ಗೊತ್ತಾಗುತ್ತೆ. ಸೊ ಈ ಥರ ಎಲ್ಲ ಇದ್ದಿದ್ರೆ ನಿಜ ತುಂಬ ಚೆನ್ನಾಗಿ ನಾನು ಇನ್ನು ನಂದು ಆಲ್ಮೋಸ್ಟ್ ಟೆಂತಲ್ಲಿ ಮಾರ್ಕ್ಸ್ ಬಂದಿರೋದು ಸೆವೆಂಟಿ ಸಿಕ್ಸು ಇಲ್ಲ ಸೆವೆಂಟಿ ನೈನ್ ಅಂದ್ಕೊಳ್ತೀನಿ ಇಂಗ್ಲೀಷಲ್ಲಿ. ಸೊ ಈ ಥರ ಫೆಸಿಲಿಟಿ ಎಲ್ಲ ಇದ್ದಿದ್ರೆ ಇನ್ನೂ ಜಾಸ್ತಿ ತೆಗಿತಾ ಇದೆ ಅಂತೆಲ್ಲ ಅನ್ಕೋತೀನಿ. ಇಷ್ಟು ತೆಗೆದಿದ್ದಾನೆ ninety three point six seven. Okay, ನನ್ನ ಒಂದು ಆ್ಯಾವ್ರೇಜ್ ಇರೋದು ನೈಂಟಿ ಅಬೋ, ಅದೆಷ್ಟಾದರೂ ತೆಗಿಲಿ ಅವನು, ಒಟ್ಟಿನಲ್ಲಿ ನೈಂಟಿ ಅಬೋ ಬರಬೇಕು ಅಂತ. ಸೊ ಆ ಒಂದು ಆ್ಯಾವ್ರೇಜಿಗೆ ಅವ್ನು ಬೀಟ್ ಮಾಡ್ತಾ ಇದ್ದಾನೆ, ಅದೇ ಖುಷಿ ನನಗೆ. ಸೊ ಆಯಿತು, ಇವಾಗೆಲ್ಲ ಎಲ್ಲ ಕ್ಲೀನಪ್ ಮಾಡ್ಕೊಂಡು ಬಂದೆ, ಎಲ್ಲ ಹೋದ್ರು ಧೂಳೆಲ್ಲ ಕ್ಲೀನ್ ಮಾಡ್ಕೊಂಡು ಬಂದಿದ್ದೀನಿ. ಕಸ ಒಂದು ಗುಡಿಸ್ಬಿಟ್ಟು ಫ್ರೆಶ್ ಅಪ್ ಆದರೆ ನನ್ನ ಮಗ ಬರೋ ಅಷ್ಟರಲ್ಲಿ ಅವನಿಗೆ ಬ್ರೇಕ್ಫಾಸ್ಟು ಫ್ರೂಟ್ಸ್ ಅಷ್ಟೇ ತಿನ್ಕೊಂಡು ಹೋಗಿರೋದು ಅವನು ಬೆಳಿಗ್ಗೆ ಸ್ಯಾಟರ್ಡೆ ಆಗಿರೋದ್ರಿಂದ. ಹಸ್ಬೆಂಡ್ಗೆ ರೈಸ್ ಇತ್ತು ಅಂತೇಳಿ ಅದನ್ನೇ ಒಗ್ಗರಣೆ ಮಾಡಿ ಕೊಟ್ಟೆ. ಸೊ ಅವರು ಬೆಳ್ಳುಳ್ಳಿ ಹಾಕಿ ಒಗ್ಗರಣೆ ಮಾಡಿ ಅದು recipe ಎಲ್ಲ ಏನು ಶೇರ್ ಮಾಡ್ಕೊಳ್ಳಿಲ್ಲ, ಯಾಕೆಂದರೆ ಅವರು ಆಲ್ರೆಡಿ ಲೇಟ್ ಆಯಿತು, ಅಲ್ಲಿ ಮೀಟಿಂಗ್ ಹೋಗಿ ಬಂದಿದ್ದು ಲೇಟ್ ಆಯಿತು ಅಂತ ಹೇಳ್ತಾ ಇದ್ರು. ಸೊ ಹಂಗಾಗಿ recipe ಎಲ್ಲ ಏನು ಮಾಡ್ಕೊಳ್ಳಿಲ್ಲ. ಇನ್ನೊಂದ್ಸಲ ಯಾವಾಗಾರು ಅದನ್ನು ಫ್ರೀಯಾಗಿ ಮಾಡಿದಾಗ ಖಂಡಿತ ಆ recipe ಶೇರ್ ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ, ಕ್ವಿಕ್ಕಾಗಿ ಆಗುವಂಥದ್ದು. ಸೊ ರೈಸ್ ನೈಟದ ರೈಸ್ ಏನಾದ್ರು ಮಿಕ್ಕಿದ್ರೆ ಆ ಥರ ಬೆಳ್ಳುಳ್ಳಿ ಜಜ್ಜಿ ಚಿತ್ರಾನ್ನ ಮಾಡ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ. ನಮ್ಮಮ್ಮ ಚೆನ್ನಾಗಿ ಮಾಡ್ತಾಯಿದ್ರು, ಸೊ ನಾನು ಚೆನ್ನಾಗಿ ಮಾಡ್ತೀನಿ ನಮ್ಮಮ್ಮನ ಥರ. ಇಷ್ಟ ಹಸ್ಬೆಂಡಿಗೆ ಇಷ್ಟ ಅಂದ್ಬಿಟ್ಟು ಅವ್ರಿಗೆ ಅದನ್ನು ಮಾಡಿಕೊಟ್ಟೆ. ಅವ್ನು ಫ್ರೂಟ್ಸ್ ಅಷ್ಟೇ ತಿನ್ಕೊಂಡು ಹೋಗಿದ್ದಾನೆ, ಈಗ ಬರ್ತಾನೆ, ಅಷ್ಟರಲ್ಲಿ ಏನಾದರೂ ಅಡುಗೆ ಮಾಡಬೇಕು. ಸೊ ನೋಡೋಣ ಏನು ಮಾಡೋದು ಅಡುಗೆ ಅಂತ ಹೇಳಿಬಿಟ್ಟು ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಆಯಿತಾ.
ಆ್ಯಕ್ಚುಲಿ ಸಾರಿ, ಅವತ್ತಿನ ದಿನ ನನಗೆ women's day ಅನ್ನೋದೇ ಮರ್ತೋಗಿತ್ತು. ಕಾರಣ ಅಷ್ಟೇ, ಅಂದರೆ ಏನೋ ಒಂದು ಕೆಟ್ಟ ಸುದ್ದಿ ಕೇಳಿದೆ, ಬಟ್ ಬೇಜಾರಾಗಿತ್ತು ನನಗೆ. ಆ ಒಂದು ಬೇಜಾರಲ್ಲೇ ಇದ್ದೆ, ನನಗೆ ಏನು ಮಾಡೋಕ್ಕೂ ಮೂಡಿರಲಿಲ್ಲ. ಏನಿದು ಸಂಜೆ ಈ ವಿಷಯ ನಂಗೆ ಗೊತ್ತಾಗಿದ್ದು. ಅಲ್ಲಿವರೆಗೂ ಅದು ಅವತ್ತಿನ ದಿನ women's day ಆ ಥರ ನನ್ನ ತಲೆಯಲ್ಲೇ ಇರಲಿಲ್ಲ.
ಹಾಗಾಗಿ ನಾನು ಯಾರಿಗೂ ವಿಶು ಮಾಡಿಲ್ಲ, ನಾನು vlog ಸ್ಟಾರ್ಟಲ್ಲೂ ಕೂಡ ವಿಶ್ ಮಾಡಿಲ್ಲ. ಸೊ ಅದೊಂದು ನೆನಪಿದ್ದಿದ್ರೆ ನಾನು ಇಂಟ್ರೋ ಮಾಡುವಾಗಲೇ ಆ್ಯಕ್ಚುಲಿ ವಿಶ್ ವಿಶ್ ಮಾಡ್ತಾಯಿದ್ದೆ ಅಂತ ಅಂದ್ಕೊಳ್ತೀನಿ. ಸೊ ಇವಾಗ ವಿಶ್ ಮಾಡ್ತೀನಿ ಎಲ್ಲರಿಗೂ happy women's day. So women ಆಗಿರೋದಕ್ಕೆ proud ಆಗಿರಿ ಅಂತೇಳಿ ಹೇಳ್ತೀನಿ. ಸೊ ನಾನು ಕೂಡ ಪ್ರೌಡ್ ಆಗಿದ್ದೀನಿ. ಸಂಜೆ ಹಸ್ಬೆಂಡು ಬರ್ತಾ ಹನಿ ಕೇಕ್ ತೊಗೊಂಬಂದಿದ್ರು. ಹೇಗೂ ವುಮೆನ್ಸ್ ಡೇ ಇದೆ ಅಲ್ವಾ, ಸೊ ಸುಮ್ಮನೆ ಹಾಗೆ ತಿನ್ನೋಣ ಸ್ವೀಟ್ ಅಂತೇಳಿ. ಆಮೇಲೆ ಹೇಳಿದೆ ಅವ್ರಿಗೆ ಈ ಥರ ಈ ಥರ ಅಂತ. ಅಂದರೆ ಏನು ಪ್ರಾಬ್ಲಮ್ ಅಂದರೆ, ನನ್ನ ಅಂದರೆ ನಾನು ಕೆಲಸ ಮಾಡುವಾಗ ನನ್ನ ಕೊಲೀಗಾಗಿ ಕೆಲಸ ಮಾಡಿದಂಥದ್ದು ಒಂದು ಹುಡುಗ, ಅವರು ಎಕ್ಸ್ಪೈರ್ಡ್ ಆಗಿದ್ದಾರೆ, ಕ ಹಾರ್ಟ್ ಹಾರ್ಟ್ ಅಟ್ಯಾಕಾಗಿ ಎಕ್ಸ್ಪೈರ್ಡ್ ಆಗಿದ್ದಾರೆ ಅಂಥೇಳಿ ಗೊತ್ತಾಯಿತು. ಸೊ ಬೇಜಾರಾಯಿತು. ತುಂಬ ಚಿಕ್ಕ ಹುಡುಗ, ಇನ್ನು thirty five thirty six years ಅಷ್ಟಿದಕ್ಕೆ ಏನೂ ಇದಿಲ್ಲದೆ ಈ ಥರ ಹಾರ್ಟ್ ಅಟ್ಯಾಕಾಗಿ ಸತ್ರಲ್ಲ ಅನ್ನೋದೊಂದು ಬೇಜಾರಾಯಿತು ನನಗೆ. ಹಾಗಾಗಿ ನನಗೆ vlog ಮಾಡೋಕ್ಕೆಲ್ಲ ಇಷ್ಟನೇ ಆಗಲಿಲ್ಲ. ಸೊ ಮತ್ತು ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು vlogನ ಕಂಟಿನ್ಯೂ ಮಾಡ್ತಾ ಇರೋವಂಥದ್ದು. ಅವತ್ತಿನ ದಿನ ಬ್ರೇಕ್ಫಾಸ್ಟಿಗೆ ನಾನು ಮೊಳಕೆ ಕಾಳು, ಹೆಸ್ರು ಕಾಳು ದೋಸೆ ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೆ. ಇದು ಬಂದುಬಿಟ್ಟು recipe ನಾನು ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದು. ಸೊ ನಾನು ಕೂಡ ಟ್ರೈ ಮಾಡೋಣ ಅಂಥೇಳಿ ಮಾಡ್ತಾ ಇರೋವಂಥದ್ದು. ಮೊದಲಿಗೆ ಹೆಸ್ರು ಕಾಳು, ಮೊಳಕೆ ಕಟ್ಟಿರೋ ಹೆಸ್ರು ಕಾಳನ್ನ ಒಂದು ಬಟ್ಲಷ್ಟು ಹಾಕ್ಕೊಂಡು ಸ್ವಲ್ಪ ಪಾಲಕ್ ಸೊಪ್ಪು ಕೂಡ ಹಾಕ್ಕೊಂಡೆ ಇತ್ತು ಅಂತ ಹೇಳಿಬಿಟ್ಟು ಪಾಲಕ್ ಸೊಪ್ಪು ಮತ್ತು ಹೆಸ್ರು ಕಾಳು ಮೊಳಕೆ ಕಟ್ಟಿದ್ದು ಒಂದು ಇಂಚಷ್ಟು ಶುಂಠಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ಸ್ಟಾರ್ಟಿಂಗೇ. ಅದಾದಮೇಲೆ ಖಾರಕ್ಕೆ ಒಂದು ನಾಲ್ಕರಿಂದ ಐದು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಂಡೆ. ಸೊ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ನಾನು ಮೊಳಕೆ ಕಟ್ಟಿದ್ದು ಕಾಳು ಏನು ಮಾಡಿದೆ, ಅದನ್ನು ನೆಕ್ಸ್ಟು ಇನ್ನೊಂದು ಬ್ಯಾಚ್ ಹಾಕಿ ಇನ್ನೂ ಒಂದು ಬಟ್ಲಷ್ಟು ಹೆಸ್ರು ಕಾಳನ್ನ ಹಾಕಿ ರುಬ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೆ. ಬಟ್ ಏನಂದರೆ ಹೆಸ್ರು ಕಾಳು ಸ್ವಲ್ಪ ಕಮ್ಮಿ ಪ್ರಮಾಣದಲ್ಲೇ, ಅಂದರೆ ಒಂದು ಬಟ್ಲಷ್ಟು ಹಾಕ್ಕೊಂಡಿದ್ರೆ ಚೆನ್ನಾಗಿರ್ತಾಯಿತ್ತು. ಅದು ಸ್ವೀಟ್ ಮೊದಲೇ ಸ್ವೀಟ್ ಇರುತ್ತಲ್ವ, ಸೊ ಹಾಗಾಗಿ ಒಂದು ಸ್ವಲ್ಪ ದೋಸೆ ಸ್ವೀಟ್ನೆಸ್ ಜಾಸ್ತಿ ಆಗಿಬಿಟ್ಟಿತ್ತು ಅಂತ ನನಗೆ ಅನ್ನಿಸ್ತು ಪರ್ಸ್ನಲಾಗಿ. ಸೊ ಹಾಗಾಗಿ ನಾನು ಅದನ್ನು ಹೇಳ್ತಾ ಇದ್ದೀನಿ, ಯಾಕೆಂದರೆ ತಿಂದು ಟೇಸ್ಟ್ ಮಾಡಿದ್ಮೇಲೆ ತಾನೇ ವೀಡಿಯೋ ಹಾಕ್ತಾ ಇರೋದು. ಸೊ ಹಾಗಾಗಿ ನೆಕ್ಸ್ಟ್ ಏನಾದರೂ ಹಾಕಿ ಈ ಥರ ದೋಸೆ ಮಾಡಿದ್ರೆ ನಾನು ಒಂದೇ ಬಟ್ಲಷ್ಟು ನಾನು ಹೆಸ್ರು ಕಾಳನ್ನ ಯೂಸ್ ಮಾಡ್ಕೊಳ್ತೀನಿ ಮೊಳಕೆ ಕಟ್ಟಿರೋವಂಥದ್ದು. ಅದಾದಮೇಲೆ ಪಾಲಕ್ ಸೊಪ್ಪು ಅಷ್ಟೇ ಸ್ವಲ್ಪ ಹಾಕ್ಕೊಂಡ್ರೆ ಸಾಕು ಪ್ರಮಾಣ. ಇಲ್ಲಾಂದರೆ ಮಾಮೂಲಿ ದೋಸೆ ಥರ ಅಲ್ಲ, ಒಂಥರ ಸ್ವೀಟ್ನೆಸ್ ಬಂದ್ಬಿಡುತ್ತೆ ಅದು, ಒಬ್ಬಟ್ಟು ಥರ ಅಂತ ನನ್ನ ಹಸ್ಬೆಂಡ್ ಕೂಡ ಹೇಳ್ತಾಯಿದ್ರು. ಅದಾದಮೇಲೆ ಒಂದು ಬಟ್ಲಷ್ಟು ಚಿರೋಟಿ ರವೆನ ನೆನೆಸಿಟ್ಕೊಂಡಿದ್ದೆ ಮೊದಲೇ, ಒಂದು ಬಟ್ಲಷ್ಟು ಚಿರೋಟಿ ರವೆ, ಅದಾದಮೇಲೆ ಅರ್ಧ ಬಟ್ಲಷ್ಟು ತೊಳೆದಿಟ್ಕೊಂಡಿರುವಂಥ ಅವಲಕ್ಕಿನ, ಇದಿಷ್ಟನ್ನು ಕೂಡ ಒಂದು ಗ್ರೈಂಡ್ ಮಾಡಿಕೊಂಡು ಹಾಕ್ಕೊಂಡಿದ್ದಂಥದ್ದು. ಚಿರೋಟಿ ರವೆ ಏನು ಗ್ರೈಂಡ್ ಮಾಡೋ ಅವಶ್ಯಕತೆ ಇಲ್ಲ, ಬಟ್ ನಾನು ಚಿರೋಟಿ ರವೆನೂ ಒಂದು ಗ್ರೈಂಡ್ ಮಾಡಿಕೊಂಡೆ ನೀಟಾಗಿ ಪೇಸ್ಟ್ ಥರ ಬರಲಿ ಅಂಥೇಳಿ. ಸೊ ಇದಿಷ್ಟನ್ನ ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡು ಅದಾದಮೇಲೆ ನಾನು ಇದಕ್ಕೆ ಒಂದು ಬಟ್ಲಷ್ಟು ಗೋಧಿ ಹಿಟ್ಟು ಮತ್ತು ಅರ್ಧ ಬಟ್ಲಷ್ಟು ಅಕ್ಕಿ ಹಿಟ್ಟು ಕೂಡ ಸೇರಿಸ್ಕೊಂಡಿದ್ದೆ ದೋಸೆ ಅದಕ್ಕೆ ಬರೋದಕ್ಕೆ. ಬಟ್ ಏನಂದರೆ ಆ ಒಂದು ಕ್ಲಿಪ್ಪಿಂಗ್ ಏನಿದೆ ಅದು ಇದರಲ್ಲಿ ಮಿಸ್ ಆಗಿದೆ. ಸೊ ಹಾಗಾಗಿ ನಾನು ಹಾಗೆ ಹೇಳ್ತಾ ಇದ್ದೀನಿ. ಸೊ ಗೋಧಿ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಹಾಕಲಿಲ್ಲ ಅಂದರೆ ದೋಸೆನೇ ಬರೋದಿಲ್ಲ. ಸೊ ಇದರಲ್ಲಿ ಸ್ಕಿಪ್ ಆಗಿದೆ ಆ ಒಂದು, ನಾನು ರೆಕಾರ್ಡ್ ಆಗಿದೆ ಅಂತ ಅಂದ್ಕೊಂಡೆ, ಬಟ್ ಅದು ಆಗಿರಲಿಲ್ಲ. ಇದಿಷ್ಟು ಮಿಕ್ಸ್ ಮಾಡಿ ನಾನು ಎಲ್ಲ ಆದಮೇಲೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಹಾಕಿ ಮತ್ತು ನೀರು ಕೂಡ ಅಷ್ಟೇ ದೋಸೆ ಹಿಟ್ಟಿಗೆ ಅದಕ್ಕೆ ನಾವು ನೀರನ್ನು ಮಿಕ್ಸ್ ಮಾಡ್ಕೊಂಡು ಹಾಕ್ಕೊಳ್ಬೇಕು. ಅದರಲ್ಲಿ ನೀರು ದೋಸೆ ಥರ ತೋರಿಸಿದ್ದಾರೆ, ಬಟ್ ನನಗಿಲ್ಲಿ ನೀರು ದೋಸೆ ಮಾಡೋಕ್ಕೆ ಇಷ್ಟ ಇರಲಿಲ್ಲ. ಸ್ವಲ್ಪ ರೊಟ್ಟಿ ಥರ ಬಂದರೂ ಪರವಾಗಿಲ್ಲ, ನನಗೆ ಸ್ವಲ್ಪ ಗಟ್ಟಿಯಾಗಿ ಬರಲಿ ಅನ್ನೋದು ಅಷ್ಟೇ. ಏಕೆಂದರೆ ನೀರು ದೋಸೆ ಅಷ್ಟಾಗಿ ಹೊಟ್ಟೆ ತುಂಬೋದಿಲ್ಲ ನಮ್ಮ ಮನೆಯಲ್ಲಿ ಸ್ಪೆಷಲಿ. ಸೊ ಹಂಗಾಗಿ ನಾನು ಗಟ್ಟಿಯಾಗಿ ಬರಲಿ ದೋಸೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಗೋಧಿ ಹಿಟ್ಟು ಅಕ್ಕಿ ಹಿಟ್ಟು ಕೂಡ ಹಾಕ್ಕೊಂಡೆ, ಸ್ವಲ್ಪ ಕ್ರಿಸ್ಪಿಯಾಗಿ ಕೂಡ ಬರಲಿ ಅಂಥೇಳಿ. ಇದಿಷ್ಟು ಆದಮೇಲೆ ನಾನು ದೋಸೆ ಅದಕ್ಕೆ ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದಂಥದ್ದು. ಮತ್ತು ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದೇನು ನಾನು ತುಂಬ ಹೊತ್ತೇನು ಇಡಲಿಲ್ಲ, ಒಂದು ಅರ್ಧ ಒಂದು ಹತ್ತು ಹದಿನೈದು ನಿಮಿಷಕ್ಕೇ ದೋಸೆ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದೆ. ಮತ್ತು ಯಾವುದೇ ರೀತಿ ಸೋಡಾ ಕೂಡ ಇದಕ್ಕೆ ಬಳಸಲಿಲ್ಲ ನಾನು. ಈ ರೀತಿ ಇಷ್ಟೇ ನಾನು ಏನು ಮಾಡಿಕೊಂಡೆ, ಮೊಳ ಮೊಳಕೆ ಕಟ್ಟಿದ ಹೆಸರು ಕಾಳು ಮಾತ್ರ ಎರಡು ಬಟ್ಲು ಹಾಕ್ಕೊಂಡಿದ್ದೆ, ಅದು ಒಂದು ಬಟ್ಲು ಹಾಕ್ಕೊಂಡಿದ್ರೆ ಸರಿ ಇರ್ತಾಯಿತ್ತು. ಆಮೇಲೆ ಪಾಲಕ್ ಸೊಪ್ಪು, ಶುಂಠಿ, ಹಸಿಮೆಣ್ಸಿನ್ಕಾಯಿ, ಚಿರೋಟಿ ನೆನೆಸಿಟ್ಟಿರೋವಂಥ ಚಿರೋಟಿ ರವೆ, ಮತ್ತು ಅವಲಕ್ಕಿ ಒಂದು ಅರ್ಧ ಬಟ್ಲಷ್ಟು ಅವಲಕ್ಕಿ, ಆಮೇಲೆ ಒಂದು ಬಟ್ಲಷ್ಟು ಗೋಧಿ ಹಿಟ್ಟು, ಅರ್ಧ ಬಟ್ಲಷ್ಟು ಅಕ್ಕಿ ಹಿಟ್ಟು, ಇದಿಷ್ಟನ್ನು ಹಾಕಿ ಉಪ್ಪು ಹಾಕಿ ಮಿಕ್ಸ್ ಮಾಡಿ ಇಟ್ಟೆ. ಸೊ ಇದಕ್ಕೆ ಕಾಂಬಿನೇಷನ್ ಆಗಿ ನಾನು ಚಟ್ನಿನ ಮಾಡೋಣ, ತೆಂಗಿನಕಾಯಿ ಚಟ್ನಿನ ಮಾಡೋಣ ಅಂತೇಳಿ ಮಾಡಿದಂಥದ್ದು. ಸೊ ನಾನು ತೆಂಗಿನಕಾಯಿ ಚಟ್ನಿ ಮಾಡೋದು ಹೇಗಪ್ಪ ಅಂದರೆ, ಮಾಮೂಲಿ ತೆಂಗಿನಕಾಯಿ ಹಾಕ್ಕೊಂಡು ಸ್ವಲ್ಪ ಹುರ್ಗಡ್ಲೆ, ಅದಾದಮೇಲೆ ಸ್ವಲ್ಪ ಹುಣಸೆಹಣ್ಣು, ಒಂದು ನಾಲ್ಕರಿಂದ ಐದು ಬೆಳ್ಳುಳ್ಳಿ ಹಾಕ್ಕೊಳ್ತೀನಿ. ಸೊ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ, ಅದಾದಮೇಲೆ ಸ್ವಲ್ಪ ಮೆಣಸು ಕೂಡ ಹಾಕ್ಕೊಳ್ತೀನಿ. ಸೊ ಮೆಣಸು ಹಾಕ್ಕೊಂಡ್ರೂ ರುಚಿಯಾಗಿರುತ್ತೆ. ಸೊ ಹಾಗಾಗಿ ಇದಿಷ್ಟನ್ನು ಹಾಕಿ ಒಂದು ಅದಕ್ಕೆ ಚಟ್ನಿ ರುಬ್ಬೋದು ಎಲ್ಲರಿಗೂ ಗೊತ್ತೇ ಇರುತ್ತೆ. ಸೊ ಫಸ್ಟೆಲ್ಲ ನಾವು ಒಳ್ಕಲ್ಲಲ್ಲಿ ರುಬ್ತಾಯಿದ್ವಿ, ಇವಾಗ ಮಿಕ್ಸಿ ಬಂದಿದೆ, ಅಷ್ಟೇ ಡಿಫ್ರೆನ್ಸು. ಇದಿಷ್ಟು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಚಟ್ನಿನ ರುಬ್ಕೊಂಡೆ. ಸ್ವಲ್ಪ ಗಟ್ಟಿಯಾಗೇ ರುಬ್ಕೊಂಡೆ, ಯಾಕೆಂದರೆ ಗೊತ್ತಿರಲಿಲ್ಲ ನನಗೆ ಇದು ರೊಟ್ಟಿ ಥರ ಬರುತ್ತೋ ಅಥವಾ ದೋಸೆ ಥರ ಬರುತ್ತೋ. ದೋಸೆ ಥರ ಆದರೆ ಸ್ವಲ್ಪ ತೆಳು ಇದ್ದರೂ ನಡೆಯುತ್ತೆ, ಬಟ್ ರೊಟ್ಟಿ ಥರ ಆದರೆ ಚಟ್ನಿ ತೆಳು ಇದ್ದರೆ ಅಷ್ಟು ಚೆನ್ನಾಗಿರಲ್ಲ ಅಂದ್ಬಿಟ್ಟು ನಾನು ಸ್ವಲ್ಪ ಗಟ್ಟಿಯಾಗೆ ರುಬ್ಬಿಟ್ಕೊಂಡೆ. ಅದಾದಮೇಲೆ ಚಟ್ನಿ ಮಾಡಿದ್ಮೇಲೆ ಚಟ್ನಿಗೆ ಒಗ್ಗರಣೆ ಕೊಟ್ಟರೆ ಇನ್ನೂ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವು, ಸ್ವಲ್ಪ ಉದ್ದಿನಬೇಳೆ ಹಾಕ್ಬಿಟ್ಟು ಚಟ್ನಿಗೆ ಒಗ್ಗರಣೆ ಕೂಡ ಮಾಡಿಕೊಂಡೆ. ಇದಿಷ್ಟು ಮಾಡೋ ಅಷ್ಟರಲ್ಲಿ ಒಂದು ಆಲ್ಮೋಸ್ಟ್ ಒಂದು ಹತ್ತು ಹದಿನೈದು ನಿಮಿಷ ಆಗಿತ್ತು. ಅಷ್ಟರಲ್ಲಿ ಹಿಟ್ಟೆಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದಂಥದ್ದು. ನನಗೂ ಕೂಡ ಭಯ ಇತ್ತು, ಫಸ್ಟ್ ಟೈಮ್ ಆಗಿದ್ದರಿಂದ ಹೆಂಗೆ ಬರುತ್ತಪ್ಪ, ನೀಟಾಗಿ ಬರುತ್ತೋ ಇಲ್ವೋ ದೋಸೆ, ನಾನು ಯಾವತ್ತೂ ಅದೆಲ್ಲ ಟ್ರೈ ಮಾಡಿಲ್ಲ. ಸೊ ಲಾಸ್ಟ್ ಟೈಮು ಒಂದು ಸಲ ಇದೇ ರೀತಿ ನಾನು ಮಸೂರ್ ದಾಲ್ ಹಾಕಿ ಯೂಸ್ ಮಾಡಿದ್ದೆ. ಸೊ ಆವಾಗಲೂ ಕೂಡ ಸ್ಟಾರ್ಟಿಂಗ್ ಒಂದೆರಡು ದೋಸೆ ಕಿತ್ತೋಯ್ತು, ಆಮೇಲೆ ಚೆನ್ನಾಗಿ ಬಂತು.
ಇದು ಹೆಂಗೆ ಬರುತ್ತೆ. ಮತ್ತು ಅವತ್ತಿನ ದಿನ ಹಸ್ಬೆಂಡಿಗೆ ಕೆಲಸ ಕೂಡ ಇತ್ತು, ಅವರು ಅರ್ಜೆಂಟ್ ಬೇರೆ ಮಾಡ್ತಾಯಿದ್ರು ನನಗೆ, ಬೇಗ ಬೇಗ ಮಾಡಿಕೊಡು, ಲೇಟ್ ಆಗುತ್ತೆ ಲೇಟ್ ಆಗುತ್ತೆ ಅಂಥೇಳಿ. ಸೊ ಎದ್ದಿರೋದು ಲೇಟು ನಾನು, ಅದರಲ್ಲಿ ಈ ಥರ ಮಾಡೋದು ಲೇಟ್ ಆಗಿಬಿಟ್ರೆ ಇನ್ನೂ ಅವ್ರಿಗೆ ಕಷ್ಟ ಆಗ್ಬಿಡುತ್ತೆ. ಅವರೆಲ್ಲಿ ತಿಂದೆ ನಾಷ್ಟ ತಿಂದೆ ಕೆಲ್ಸಕ್ಕೆ ಹೊರಟ್ಬಿಡ್ತಾರೋ ಬ್ರೇಕ್ಫಾಸ್ಟ್ ತಿಂದೆ ಅಂತ ಅನ್ ಅದೊಂದು ಭಯದಲ್ಲೇ ಮಾಡ್ತಾಯಿದ್ದೆ. ಸೊ ಹೇಗೋ ಫಸ್ಟ್ ದೋಸೆ ಇದು ಕೂಡ ಕಿತ್ತೋಯ್ತು. ಅದಾದ್ಮೇಲೆ ನನಗೇನು ಸೌಟಲ್ಲಿ ಬಳಿಯೋದಕ್ಕೆ ನೋಡಿದೆ, ಬಟ್ ನನಗೆ ಸೌಟಲ್ಲಿ ಬಳಿಯೋದಕ್ಕೆ ಬರಲಿಲ್ಲ. ಸ್ವಲ್ಪ ಅದು ರೊಟ್ಟಿ ಕನ್ಸಿಸ್ಟೆನ್ಸಿಲೇ ಇದ್ದಿದ್ದರಿಂದ ಕೈಯಲ್ಲೇ ಈ ಥರ ಬಳ್ದ್ಬಿಡೋಣ ಅಂತ ಹೇಳ್ಬಿಟ್ಟು ದೋಸೆ ಥರ ಹಾಕಿ ಒಂದು ಸೌಟು ಹಾಕಿಬಿಟ್ಟು ಕೈಯಲ್ಲೇ ಈ ರೀತಿ ಮಾಡಿದೆ. ಹೆಂಗೆ ಬರುತ್ತಪ್ಪ, ಫಸ್ಟ್ ಕಿತ್ತೋಯ್ತು ಬೇರೆ, ಹೆಂಗೆ ಬರುತ್ತೋ ಏನೋ ಅದೊಂದು ಬೇರೆ ಭಯ ಇತ್ತು ನನಗೆ. ಹೆಂಗೋ ದೇವ್ರ ದಯೆಯಿಂದ ಚೆನ್ನಾಗಿ ಬಂತು. ನಾನು ಅಂದ್ಕೊಂಡಂಗೆ ನಾನು ರುಚಿ ನೋಡಿ ಹೇಳಿರೋದ್ರಿಂದ ಒಂದು ಬಟ್ಲಷ್ಟು ಮೊಳಕೆ ಕಾಳು ಹಾಕ್ಕೊಂಡ್ರೆ ಸಾಕು. ಸೊ ಫೈನಲಿ ನನ್ನ ಹಸ್ಬೆಂಡ್ ಕೂಡ ಇಷ್ಟ ಆಯಿತು, ನನ್ನ ಮಗನ ಕೂಡ ಇಷ್ಟ ಆಯಿತು. ಸೊ ಒಂದು ಹೆಲ್ತಿ ಬ್ರೇಕ್ಫಾಸ್ಟ್ ಆ ಥರ. ಸೊ ಹಾಗೆ ಮೊಳಕೆ ಕಟ್ಟಿದ ಕಾಳು ಕೊಟ್ಟರೆ ನಾನು ನನ್ನ ಮಗ ಜಾಸ್ತಿ ತಿನ್ನಲ್ಲ, ಸೊ ಸ್ವಲ್ಪನೇ ತಿಂತಾನೆ. ಸೊ ಹಾಗಾಗಿ ಈ ಥರ ಏನಾದ್ರು ದೋಸೆ ಥರ ಮಾಡಿಕೊಟ್ರೆ ಆ ಸೊಪ್ಪಿನ ಅಂಶ ಇರ್ಬೋದು, ಹೆಸ್ರು ಕಾಳು ಅಂಶ ಎಲ್ಲ ಬಾಡಿಗೆ ಸೇರುತ್ತಲ್ಲ. ಮತ್ತು ಬೆಳಿಗ್ಗೆ ಬೆಳಿಗ್ಗೆನೇ ಈ ಥರ ಪ್ರೋಟೀನ್ ಇರೋವಂಥ ಫುಡ್ ತಿಂದರೆ ಒಳ್ಳೆಯದು ಅಂದ್ಬಿಟ್ಟು ಮಾಡಿಕೊಟ್ಟಿದ್ದಂಥದ್ದು ಚೆನ್ನಾಗಿತ್ತು. ನೀವೇನಾದ್ರು ಟ್ರೈ ಮಾಡ್ತೀರಾ ಅಂದರೆ ನಾನು ಹೇಳಿದ್ದು ಕ್ವಾಂಟಿಟಿ ಹಾಕಿ ಟ್ರೈ ಮಾಡಿ.
Good evening. ಯಾವಾಗ ನಾನು vlog ಮಾಡಿದ್ದು? ನೆನ್ನೆ ಮಧ್ಯಾಹ್ನ ಅನ್ಕೋತೀನಿ vlog ಮಾಡಿದ್ದು. ಅದಾದಮೇಲೆ ಮಾಡೋಕ್ಕೆ ಆಗಿಲ್ಲ ವ್ಲಾಗ್ನ. ಸೊ ಇವತ್ತು ಮಾಡೋಕ್ಕೆ ಮೂಡಿರಲಿಲ್ಲ ಫುಲ್ಲು. ಇವಾಗ ಸಂಜೆ ದೀಪ ಹಚ್ಚಿದ್ದೀನಿ ದೇವ್ರಿಗೆ, ನೋಡ್ಬೋದು. ಮಧ್ಯಾಹ್ನ ಹಚ್ಚೋಕ್ಕಾಗಿಲ್ಲ. ಇವತ್ತೇನೋ ಒಂದು ಎಕ್ಸ್ಪೆರಿಮೆಂಟ್ ಮಾಡಿಕೊಂಡು ನನಗೆ ಇದಾಗೋಯ್ತು. ಕ್ರಿಕೆಟ್ ಬರ್ತಾಯಿದೆ, ಸಿಕ್ಸ್ ಯಾರು ಹೊಡೆದಿದ್ದು? ರೋಹಿತ್. ಇಂಡಿಯಾ ಫೈನಲ್ ಮ್ಯಾಚ್ ಬರ್ತಾಯಿದೆ, ನೋಡ್ಕೊಂಡು ಮಧ್ಯಾಹ್ನ ಸ್ವಲ್ಪ ಹೊತ್ತು ಮಲ್ಕೊಂಬಿಟ್ಟಿದ್ದೆ. ಸ್ಪೇಸೇ ಇರಲ್ಲ ನಂದು, ಏನು ವೀಡಿಯೋ ಮಾಡ್ಕೊಂಡಿದ್ದೀನಿ ಅನ್ನೋದೇ ಗೊತ್ತಿಲ್ಲ. ಫಸ್ಟ್ ಆಫ್ ಆಲು ನನಗೆ ಒಟ್ನಲ್ಲಿ ಸ್ಪೇಸ್ ಇಲ್ಲ. ಬೆಳಿಗ್ಗೆ ಅಂತೂ ವೀಡಿಯೋ ಮಾಡಿಕೊಂಡೆ. ಪಾಲಕ್ ಹಾಕ್ಬಿಟ್ಟು ಮತ್ತು ಮೊಳಕೆ ಕಾಳು ಹಾಕಿ ದೋಸೆ ಮಾಡಿದ್ದೆ. ನಮ್ಮ ಮನೆಯವ್ರು ಹೆಂಗಿದೆ ಅಂದ್ರಿ ರೀ ನೀವು?
ಚೆನ್ನಾಗೈತೆ ಅಂತ.
ನೀವೇನೋ ಅಂದ್ರಲ್ಲ ಹೆಂಗೋ ಇದೆ ಅಂತ.
ಚೆನ್ನಾಗೈತೆ.
ಏ ಅದು ಬಿಟ್ಟು ಮಧ್ಯಾಹ್ನ ಏನೋ ಹೇಳಿದ್ರಿ ನೀವು ಹೆಂಗಿದೆ ಅಂತ, ಒಬ್ಬಟ್ಟು ಥರ ಇದೆ ಅಂತ.
ಒಬ್ಬಟ್ಟು ಥರ ಐತೆ.
ಅದೇನು ಗೊತ್ತಾ, ಮೊಳಕೆ ಕಾಳು ಒಂದೇ ಒಂದು ಕಪ್ ಹಾಕಿದ್ರೆ ಚೆನ್ನಾಗಿರ್ತಾ ಇತ್ತು. ನಾನು ಎರಡು ಕಪ್ ಹಾಕ್ಬಿಟ್ನ ಒಂಥರ ತುಂಬ ಸ್ವೀಟ್ ಸ್ವೀಟ್ ಆ ಥರ ಬಂದ್ಬಿಟ್ಟಿತ್ತು. ಸ್ವೀಟ್ ಇರೋದಕ್ಕೆ ಒಂಥರ ಒಬ್ಬಟ್ಟು ಥರ ಟೇಸ್ಟ್ ಬರ್ತಾಯಿತ್ತು. ಸೊ ನೀವೇನಾದರೂ ಟ್ರೈ ಮಾಡಿದ್ರೆ, ಅಂದರೆ ಹೆಲ್ದಿ ಫುಡ್ಡೇ ಅದು, ಟ್ರೈ ಮಾಡಿದ್ರೆ ಒಂದೇ ಒಂದು ಕಪ್ ಹಾಕಿ ಸಾಕು. ಎರಡು ಕಪ್ ಮೊಳಕೆ ಕಾಳು ಹಾಕೋಷ್ಟು ಅವಶ್ಯಕತೆ ಇಲ್ಲ. ಮತ್ತು ನಾನು ಈಗ ನೋಡಿದೆ, ಅದರಲ್ಲಿ ಗೋಧಿ ಮತ್ತು ಅಕ್ಕಿ ಹಿಟ್ಟನ್ನು ಕೂಡ ಮಿಕ್ಸ್ ಮಾಡಿದ್ದೀನಿ. ಬಟ್ ಆ ಕ್ಲಿಪ್ ಮಿಸ್ ಆಗಿಬಿಟ್ಟಿದೆ. ಈಗ ಎಕ್ಸ್ಪೋರ್ಟ್ ಮಾಡೋಣ ಅಂತ ನೋಡ್ತಾ ಇದ್ದೆ.
ನೀವೇನಾದರೂ ಮಾಡ್ತೀರಾ ಅಂದರೆ ಒಂದು ಒಂದು ಕಪ್ಪು ಗೋಧಿ ಹಿಟ್ಟು ಮತ್ತು ಒಂದು ಕಪ್ ಅಕ್ಕಿ ಹಿಟ್ಟು ಕೂಡ ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ ಆಯಿತಾ. ಅಂದರೆ ಒನ್ ಟೈಮ್ ತಿನ್ಬೋದು ಅಷ್ಟೇ, ಎರಡು ಟೈಮೆಲ್ಲ ತಿಂತೀವಿ ಅಂದರೆ ಆಗಲ್ಲ, ಅದು ಮಾಮೂಲಿ ದೋಸೆ ಥರ ಅಲ್ಲ, ಒನ್ ಟೈಮ್ ತಿನ್ಬೋದು ಅಷ್ಟೇ ಬ್ರೇಕ್ಫಾಸ್ಟ್ ಆ ಥರ. ನನಗೂ ಕೂಡ ಹಂಗೆ ಅನ್ಸುತ್ತೆ, ಸ್ವಲ್ಪ ಸ್ವೀಟ್ನೆಸ್ ಜಾಸ್ತಿ ಆಯಿತು ಅಂತೇಳಿ. ಮೆಣಸಿನ್ಕಾಯಿ ಹಾಕಿದ್ರು ಕೂಡ ಸ್ವೀಟ್ನೆಸ್ ಇತ್ತು, ಏನು ಮಾಡೋಕ್ಕಾಗಲ್ಲ, ಫಸ್ಟ್ ಟೈಮ್ ಮಾಡಿರೋದಲ್ವ. ನನ್ನ ಎಕ್ಸ್ಪೀರಿಯನ್ಸ್ ನನ್ನ ನನ್ನ ಎಕ್ಸ್ಪೀರಿಯನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇವಾಗ ಮ್ಯಾಚ್ ನೋಡ್ತೀನಿ. ಕ್ಯಾಪ್ಸಿಕಮ್ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಇವತ್ತೇನು ನಾನ್ ನಾನ್ ವೆಜ್ ಎಲ್ಲ ಮಾಡಿಲ್ಲ, ಸಂಡೇ ಆಗಿದ್ರು ಎಲ್ಲ ಕಡೆ ಚಿಕನ್ ಅದೇನೋ ಕೋಳಿ ಜ್ವರ ಕೋಳಿ ಜ್ವರ ಅಂತಾರೆ ಅಂದ್ಬಿಟ್ಟು ತಂದಿರಲಿಲ್ಲ. ಬೆಳಗ್ಗೆ ಬಂದ್ಬಿಟ್ಟು ಅದು ದೋಸೆ ಮಾಡಿದ್ನಲ್ಲ, ಸೊ ಅದೇ ಮಧ್ಯಾಹ್ನಕ್ಕೂ ಕೂಡ ಕಂಟಿನ್ಯೂ ಆಯಿತು. ಇವಾಗ ಅವತ್ತು ಕ್ಯಾಪ್ಸಿಕಮ್ ಹಾಕಿ ಚಿತ್ರಾನ್ನ ಮಾಡಿದ ಅದು ಹಸ್ಬೆಂಡಿಗೆ ಇಷ್ಟ ಆಯಿತು ಅಂದ್ಬಿಟ್ಟು ಈಗ ಒನ್ ಟೈಮ್ ನೀನೇನು ಮಾಡ್ತೀಯ ಮಾಡಿಬಿಡು ಕ್ಯಾಪ್ಸಿಕಮ್ ಚಿತ್ರಾನ್ನನೇ ಅಂತೇಳಿ ಮಾಡಿಸ್ಕೊಳ್ತೀನಿ. ಸೊ ಅದನ್ನು ಮಾಡ್ತಾಯಿದ್ದೀನಿ. ಮಾಡಿಬಿಟ್ಟು ಊಟ ಮಾಡೋ ಅಂಥದ್ದು. ಸಂಡೇ ಅಂತಲೇ ಅನಿಸಲ್ಲ, ಚಿಕನ್ ಮಾಡಿಲ್ಲ ಅಂದರೆ ಸಂಡೇ ಆ ಥರ ಅನಿಸೋದೇ ಇಲ್ಲ, ಏನು ಮಾಡೋಕ್ಕಾಗಲ್ಲ. ಸಮ್ಟೈಮ್ಸ್ ಈ ಥರ ಸಮ್ಮರಲ್ಲಿ ಕಷ್ಟನೇ ಅದೆಲ್ಲ ತಿನ್ನೋ ಅಂಥದ್ದು, ಇದು ಮಾಡೋ ಅಂಥದ್ದು. ಸೊ ಬೆಳಗ್ಗೆಯಿಂದ ನಾನು ಬೆಳಗ್ಗೆಯಿಂದ ಜಾಸ್ತಿ ಅಂತ vlog ಮಾಡ್ಕೊಂಡಿಲ್ಲ, ಮಾಡ್ಕೊಳಕ್ಕೆ ಮೂಡು ಇರಲಿಲ್ಲ ನನಗೆ. ಯಾಕೋ ಇವತ್ತು ತುಂಬಾ ಟಯರ್ಡ್ ಟಯರ್ಡ್ ಆ ಥರ, ತುಂಬ ಬಿಸಿಲಿದೆ ಇವಾಗಲೂ, ಒಂಥರ ಸೆಕೆಗೆ ಹಿಂಸೆ ಆಗ್ತಾಯಿದೆ, ಸಖತ್ತು ಸುಸ್ತು ಆ ಥರ ಆಗುತ್ತೆ. ಡೋರ್ ತೆಗೋಣ ಅಂತ ಹೇಳಿದ್ರೆ ಸೊಳ್ಳೆ ಕಾಟ, ಡೋರ್ ತೆಗಿಲಿಲ್ಲ ಅಂತಂದರೆ ಸೆಕೆ. ಯಪ್ಪ ಹೆಂಗಾಗಿದೆ ಅಂದರೆ ಎಷ್ಟು ಬೇಗ ಮಳೆ ಬರುತ್ತಪ್ಪ ಆ ಥರ ಅನಿಸ್ಬಿಟ್ಟಿದೆ. ಮಳೆ ಬಂದರೂ ಕೂಡ ಏನು ಗೊತ್ತಾ, ಸಣ್ಣ ಪುಟ್ಟ ಮಳೆ ಬಂದು ಹೋದರೆ ಇನ್ನೂ ಸೆಕೆ ಜಾಸ್ತಿ ಆಗ್ಬಿಡುತ್ತೆ. ಜೋರಾಗಿ ಬರಬೇಕು ಮಳೆ, ಜೋರಾಗಿ ಬಂದ್ರೇ ಸರಿ. ಆಯಿತು, ನನ್ನ ಚಿತ್ರಾನ್ನ ಕೂಡ ರೈಸ್ಗೆ ಇಟ್ಟಿದ್ದೀನಿ. ಚಿತ್ರಾನ್ನ ಹಾಕ್ಕೊಂಡು ತಿಂತೀವಿ ಅಲ್ಲ, ಇನ್ನೇನು ಕಂಪ್ಲೀಟ್ ಆಯಿತು. ಚಿತ್ರಾನ್ನ ಹಾಕ್ಕೊಂಡು ತಿಂದ್ಬಿಟ್ಟು ಮಲ್ಕೊಳ್ಳೋದಷ್ಟೇ. ಸೊ ಈ ಒಂದು ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ.
Thanks for watching.
Thanks for watching.